ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಬೇಗ ಸಬ್ಸ್ಕ್ರೈಬ್ ಮಾಡಿ. ಕತೆ ಇಷ್ಟ ಆದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ.
ಅಂದು ಅವಳ ಪರೀಕ್ಷೆಯ ಕೊನೆಯ ದಿನ. ಪರೀಕ್ಷೆ ಮುಗಿಸಿ ಅವ ಹೋಗುವ ದಾರಿಯನ್ನೇ ಕಾಯುತ್ತಾ ಒಂದು ಗಂಟೆಯಿಂದ ಕುಳಿತಿದ್ದಳು ಶ್ರೀನಿಕಾ ಅವನ ಬೈಕಿನ ಹತ್ತಿರವಿದ್ದ ಕಲ್ಲು ಬೆಂಚಿನ ಮೇಲೆ. ಕೃಷ್ಣ ಸ್ಟಾಫ್ ರೂಮಿನಲ್ಲಿ ತನ್ನ ಕೆಲಸದಲ್ಲೇ ಮುಳುಗಿದ್ದ. ಮತ್ತರ್ಧ ಗಂಟೆ ಕಳೆದಾಗ ಅವ ಮೆಟ್ಟಿಲಿಳಿದು ಬರುವುದು ಕಂಡು ಎದ್ದು ನಿಂತಳು ಅವನ ಜೊತೆ ಮಾತನಾಡಲೆಂದು. ಇಂದು ಬಿಟ್ಟರೆ ಒಂದು ತಿಂಗಳಾದರೂ ಅವಳು ಕಾಲೇಜಿಗೆ ಬರುತ್ತಿರಲಿಲ್ಲ. ಮನೆಯ ಹತ್ತಿರ ಹೋಗಬಹುದಿತ್ತಾದರೂ ಅವಳಿಗೆ ಚಾಕೋನ ಹೆದರಿಕೆಯಿಂದ ಮಾತನಾಡಲು ಆಗುತ್ತಿರಲಿಲ್ಲ. ಇದೆಲ್ಲವನ್ನು ಯೋಚಿಸಿಯೇ ಅವನ ಜೊತೆ ಮಾತನಾಡಲೆಂದು ಕಾಯುತ್ತಾ ಕುಳಿತಿದ್ದಳು. ತನ್ನ ಬೈಕಿನ ಹತ್ತಿರ ಬರುತ್ತಿದ್ದ ಕೃಷ್ಣ ಅವಳು ಎದ್ದು ನಿಂತಿದ್ದನ್ನು ನೋಡಿದ. ತನ್ನ ಕೆಲಸಗಳು ಇದ್ದಿದ್ದರಿಂದ ವೇದ್ಗೆ ಪರೀಕ್ಷೆ ಮುಗಿದಾಗಲೇ ಹೋಗಲು ಹೇಳಿದ್ದ. ಹಾಗಾಗಿ ಒಬ್ಬನೇ ಬರುತ್ತಿದ್ದ. ಸರ್, ನಾನು ಮಾತಾಡಬೇಕು ನಿಮ್ಮ ಜೊತೆ, ಅವನ ಬೈಕಿಗೆ ಅಂಟಿಕೊಂಡು ನಿಂತು ಎಂದಳು ಅವ ಬೈಕ್ ಹತ್ತಿ ಹೋಗುವುದನ್ನು ತಡೆದು. ನೋಡಿ, ನನಗೆ ನಿಮ್ಮ ಜೊತೆ ಮಾತಾಡೋಕೆ ಏನೂ ಇಲ್ಲ ಅಂತ ನಾನು ಎಷ್ಟು ಸಾರಿ ಹೇಳಬೇಕು? ಯಾಕಿಷ್ಟು ನನ್ನ ಕಾಡ್ತಿದ್ದೀರ ನೀವು? ಕೈಕಟ್ಟಿ ನಿಂತು ಕೋಪವಿಲ್ಲದೆ ಕೇಳಿದವನ ಮಾತುಗಳು ಚಂದವೇ ಅವಳಿಗೆ ಕೇಳಲು. ಅವನ ಈ ತಾಳ್ಮೆಯೇ ಅವಳಿಗೆ ಅವನನ್ನು ಅಷ್ಟು ಕಾಡುವ ಧೈರ್ಯ ಕೊಟ್ಟಿದ್ದು. ನಾನು ನಿಮ್ಮನ್ನು ಕಾಡ್ತೀನಿ ಅಂದಮೇಲೆ ನೀವು ನನ್ನ ಬಗ್ಗೆ ಯೋಚನೆ ಮಾಡ್ತಿದ್ದೀರಾ ಅಂತಾಯಿತು ಎಂದಳು ನಗುತ್ತಾ ಅವನ ಹಾಗೆಯೇ ಕೈಕಟ್ಟಿ ನಿಂತು. ನೀವು ಏನಾದರೂ ಅಂದ್ಕೊಳ್ಳಿ, ಬಟ್ ನನ್ನನ್ನು ನನ್ನ ಪಾಡಿಗಿರೋದಕ್ಕೆ ಬಿಡಿ. ಇಷ್ಟು ದಿನ ಹೇಗೋ ಆಯಿತು, ನೆಕ್ಸ್ಟ್ ನೀವು ನನ್ನ ಕ್ಲಾಸ್, ಸೊ ಆಗ ನನಗಿಂತ ಜಾಸ್ತಿ ನಿಮಗೆ ತೊಂದರೆ ಆಗೋದು, ಅದರಿಂದ ನಿಮ್ಮ ಕೆರಿಯರ್ಗೆ ಪೆಟ್ಟು ಬೀಳ್ಬೋದು. ಅದೆಷ್ಟು ಚಂದ ಅವನ ಸಹನೆಯ ಮಾತುಗಳು. ಕಾಲೇಜ್ ಪ್ರಶಾಂತವಾಗಿ ಇದ್ದಿದ್ದರಿಂದ ಅವಳ ಜೊತೆ ಮಾತನಾಡಲು ನಿಂತಿದ್ದ ಅವ. ನನ್ನ ಒಳ್ಳೆಯದನ್ನೇ ಯೋಚನೆ ಮಾಡ್ತೀರಾ ಅಂದಮೇಲೆ ನನ್ನ ಪ್ರೀತಿನ ಅಕ್ಸೆಪ್ಟ್ ಮಾಡ್ಕೊಳ್ಳಿ. I swear, ನೀವು ನನ್ನ ಪ್ರೀತಿನ ಒಪ್ಕೊಂಡ್ರೆ ನಾನು ನಿಮ್ಮನ್ನು ಕಾಡೋದೇ ಇಲ್ಲ. ನೀವೇ ಯಾವಾಗಲೂ ನನ್ನ ನೆನಪಲ್ಲಿರಬೇಕು, ಹಾಗೆ ಮಾಡ್ತೀನಿ ಎಂದವಳ ಮಾತಿನ ಅರ್ಥ ಅವನಿಗೆ ತಿಳಿಯಲಾರದ್ದು. ನನಗೆ ಈ ಪ್ರೀತಿ ಅನ್ನೋದರಲ್ಲಿ ಆಸಕ್ತಿ ಇಲ್ಲ, ಸೊ ಪ್ಲೀಸ್. ಬೇಸರವೇ ಇರಲಿಲ್ಲ ಅವನ ಮುಖದಲ್ಲಿ. ಯಾಕೆ? ಕೇಳಿದಳು ಮುನಿಸಿಕೊಂಡವರಂತೆ. ಅವ ಉತ್ತರಿಸದೆ ಎತ್ತಲೋ ನೋಡಿದ. ಸರಿ ಬಿಡಿ, ಪ್ಲೀಸ್ ನನ್ನ ಹೆಸರು ಕೂಗಿ ಒಂದ್ಸರಿ ಕೇಳಿದಳು ಮುನಿಸು ಮರೆತು. ನನಗೆ ನಿಮ್ಮ ಹೆಸರು ಗೊತ್ತಿಲ್ಲ ಅಂತ ಎಷ್ಟು ಸರಿ ಹೇಳಲಿ ನಿಮಗೆ? ಅವಳ ಮುಖ ನೋಡಿ ಎಂದ.
ಹೌದಾ, ಹಾಗಾದರೆ ಅವತ್ತು ಪ್ರಿನ್ಸಿಪಾಲ್ಗೆ ಕಂಪ್ಲೇಂಟ್ ಮಾಡುವಾಗ ನಾನೇ ನಿಮ್ಮನ್ನು ಕಾಡ್ತಿರೋದು ಅಂತ ಹೇಗೆ ಹೇಳಿದ್ರಿ ನೀವು? ಸರಿಯಾಗೇ ಪ್ರಶ್ನಿಸಿದಳು ಅವನನ್ನು. ಅವ ಉತ್ತರಿಸಲಾಗದೆ ಸುಮ್ಮನೆ ನಿಂತ. ಹೇಳಿ ಸರ್, ನಾನೇ ಅಂತ ಹೇಗೆ ಹೇಳಿದ್ರಿ ಅವರಿಗೆ? ಕೇಳಿದಳು ಅವ ಸಿಕ್ಕಿಬಿದ್ದನೆಂದು ಅರಿತು ಅವನನ್ನು ಕಾಡಲು. ಈ ಕಡೆ ಬನ್ನಿ, ನಾನು ಹೋಗಬೇಕು. ನನ್ನ ಹೆಸರು ಕೂಗಿ ಪ್ಲೀಸ್ ಬೇಡುವಂತೆ ಮಗುವಿನ ಹಾಗೆ ಕೇಳಿದಳು. ನಿಮಗೆ ಇನ್ನೂ ಎಷ್ಟು ಸರಿ ಹೇಳಬೇಕು, ಬಿಡಿ ದಾರಿ, ನಾನು ಮನೆಗೆ ಹೋಗಬೇಕು ಕೊಂಚ ಮುಖ ಗಂಭೀರ ಮಾಡಿಕೊಂಡು ಹೇಳಿದ. ಕೋಪ ಬಂತ ನಿಮಗೆ? ಎಲ್ಲಿ ನೋಡೋಣ ಇನ್ನೂ ಸ್ವಲ್ಪ. ಅವನ ಗಂಭೀರತೆ ಕಂಡು ಮತ್ತೆ ಕಾಡಿದಳು. ಅವ ಸಾಕಾಯಿತೆಂಬಂತೆ ಸೊಂಟದ ಮೇಲೆ ಕೈಯಿಟ್ಟು ನಿಂತ. ಸರಿ ಸರಿ, ದಾರಿ ಬಿಡ್ತೀನಿ ಸರ್ ನಾನು ನಿಮಗೆ. ಆದರೆ ನಾಳೆಯಿಂದ ನಾನು ಕಾಲೇಜಿಗೆ ಬರೋದಕ್ಕಾಗೋದಿಲ್ಲ. ಸೊ ನಿಮ್ಮ ನಂಬರ್ ಕೊಡಿ, ನಿಮಗೆ ಕಾಲ್ ಮಾಡಿ ಮಾತಾಡ್ತೀನಿ. ಅವನ ಮುಖಭಾವನೆ ಕಂಡು ಕೇಳಿದಳು. ನೋ, ನಾನು ಕೊಡಲ್ಲ, ಬಿಡಿ ದಾರಿ ಗಂಭೀರತೆ ಮರೆತು ಎಂದ. ನಾನೇ ಮನೆ ಹತ್ರ ಬರ್ತೀನಿ ಸರ್ ಚಿಕ್ಕ ಮಕ್ಕಳ ಹಾಗೆ ಎಂದಳು. ಏನು ಹೆದರಿಸ್ತಿದ್ದೀರಾ? ಚಾಕೋ ಇದ್ದೇ ಇರ್ತಾನೆ, ಅವನಿರುವಾಗ ನಾನ್ಯಾಕೆ ತಲೆ ಕೆಡಿಸ್ಕೊಳ್ಳಿ ಮುಗುಳ್ನಕ್ಕು ಎಂದವನ ಕೆನ್ನೆಗಳಲ್ಲಿ ಗುಳಿ ಕಂಡಿತವಳಿಗೆ. ನೋಡಿ, ನನ್ನ ಬಗ್ಗೆ ಎಷ್ಟು ಅರ್ಥ ಮಾಡ್ಕೊಂಡಿದ್ದೀರಾ. ನಾನು ನಿಮ್ಮನ್ನು ತುಂಬ ಪ್ರೀತಿಸ್ತೀನಿ. ಈಗ ಈ ಒಂದು ತಿಂಗಳು ನಾನು ನಿಮ್ಮನ್ನು ನೋಡದೆ ಮಾತಾಡದೆ ಹೇಗಿರಲಿ ಸರ್? ನನ್ನ ಪ್ರೀತಿನ ಅಕ್ಸೆಪ್ಟ್ ಮಾಡ್ಕೊಳ್ಳಿ ಸರ್ ಪ್ಲೀಸ್ ಎಂದಳು ಪ್ರೀತಿಯಿಂದ ಅವನ ಕೆನ್ನೆಯಲ್ಲಿನ ಗುಳಿ ಕಂಡು. ದಾರಿ ಬಿಡಿ ಎಂದ ಕೃಷ್ಣ ಅವಳ ಕಣ್ಣನ್ನು ದಿಟ್ಟಿಸುತ್ತಾ ಅವಳ ಮಾತಿಗೆ ಉತ್ತರಿಸಲಾಗದೆ ಮಾತನಾಡದೆ ಅವನ ಬೈಕಿನಿಂದ ಸರಿದು ನಿಂತಳು ಶ್ರೀನಿಕಾ. ಅವಳು ಸರಿಯುತ್ತಿದ್ದಂತೆ ಬೈಕ್ ಹತ್ತಿದವ ಅವಳನ್ನೊಮ್ಮೆ ನೋಡಿದ. ಅವನ ಉತ್ತರಕ್ಕೆ ಕಾಯುವಂತೆ ಮುಖ ಸಣ್ಣದು ಮಾಡಿ ನಿಂತಿತ್ತು ಹುಡುಗಿ. ಹುಷಾರಾಗಿ ಮನೆಗೆ ಹೊರಡಿ ಅವಳನ್ನು ನೋಡಿ ಎಂದವ ಬೈಕ್ ಸ್ಟಾರ್ಟ್ ಮಾಡಿ ನಡೆದು ಬಿಟ್ಟ. ಅವ ನಿರಾಕರಿಸಿ ಹೋಗಿದ್ದನ್ನು ಕಂಡು ಮನಸ್ಸಿಗೆ ಸಂಕಟವಾದರೂ ತಡೆದು ತನ್ನ ಕಾರ್ ಹತ್ತಿ ನಡೆದಳು ಶ್ರೀನಿಕಾ. ಅದೇ ದಿನ ಸಂಜೆ ಅವ ಆಶ್ರಮಕ್ಕೆ ಅಗತ್ಯವಿದ್ದ ವಸ್ತುಗಳನ್ನು ಕೊಳ್ಳಲೆಂದು ಸುಂದ್ರಣ್ಣನ ಜೊತೆ ದೊಡ್ಡದೊಂದು ಮಾರ್ಟ್ಗೆ ಹೋಗಿದ್ದ. ಖರೀದಿ ಶುರು ಮಾಡಿ ಗಂಟೆಯೇ ಕಳೆದಿತ್ತು. ಇನ್ನೊಂದೆರಡು ವಸ್ತುಗಳನ್ನು ಕೊಂಡರೆ ಅವರ ಖರೀದಿ ಮುಗಿಯುವುದರಲ್ಲಿತ್ತು. ಅಷ್ಟರಲ್ಲಿ ಅವಳ ಕಣ್ಣಿಗೆ ಬಿದ್ದ ಕೃಷ್ಣ. ಏನನ್ನೋ ಖರೀದಿಸಲು ಬಂದ ಶ್ರೀನಿಕಾ ಅಲ್ಲೆಲ್ಲೋ ನಿಂತು ನೋಡಿದಾಗ ಅವನ ಬಲಗಡೆಯ ಕಿವಿಯ ಮೇಲಿನ ಕೂದಲಲ್ಲಿ ಗೆರೆ ಕಾಣುತ್ತಿದ್ದಂತೆ ಅವನತ್ತ ಕಣ್ಣು ಹಾಯಿಸಿದ್ದಳಷ್ಟೇ.
ಅವ ಜೀನ್ಸ್ ಪ್ಯಾಂಟ್, ಕಾಲರ್ ಇಲ್ಲದ ರೆಡ್ ಟೀ ಶರ್ಟ್ ತೊಟ್ಟಿದ್ದ. ಸರ್ ಇರಬಹುದಾ ಎಂಬ ಅನುಮಾನ ಬಂದು ಅವನತ್ತಲೇ ನೋಡುತ್ತಿದ್ದಳು. ಅವ ತನ್ನ ಕೂದಲನ್ನು ಎಡಗಡೆಗೆ ಸರಿಸಿ ಸರಿಮಾಡಿಕೊಳ್ಳುತ್ತಾ ಅವಳತ್ತ ತಿರುಗಿದಾಗ ಅದು ಕೃಷ್ಣನೇ ಎಂದು ಅವಳ ಅನುಮಾನ ಬಗೆಹರಿಯಿತು. ತಟ್ಟನೆ ಅವನಿದ್ದಲ್ಲಿ ಓಡಿದ್ದಳು. ಅವ ಅವಳನ್ನು ನೋಡಿರಲೇ ಇಲ್ಲ. ಸರ್, ನೀವೇನಿಲ್ಲಿ? ನಾನು ನಿಮ್ಮನ್ನು ನೋಡಿರಲೇ ಇಲ್ವಲ್ಲ ಇಲ್ಲಿ? ಅವನ ಮುಂದೆ ನಿಂತು ನಗುತ್ತಾ ಕೇಳಿದವಳನ್ನೊಮ್ಮೆ ನೋಡಿದ ಅವ. ಬಿಳಿ ಬಣ್ಣದ ಶಾರ್ಟ್ ಟಾಪಿಗೆ ನೀಲಿ ಬಣ್ಣದ ಜೀನ್ಸ್ ತೊಟ್ಟಿದ್ದಳು. ಅವಳುದ್ದದ ಜಡೆ ಅವಳ ಸೊಂಟದ ಮೇಲೆ ಅಂಟಿಕೊಂಡು ಕುಳಿತಿತ್ತು. ಕಾಲೇಜಿಗೆ ಚೂಡಿದಾರ್ ತೊಟ್ಟು ಬರುವ ಹುಡುಗಿ ಈಗ ಜೀನ್ಸ್ನಲ್ಲಿ ಇನ್ನೂ ಮುದ್ದಾಗಿಯೇ ಕಂಡಳು ಅವನಿಗೆ. ಅವಳಲ್ಲಿ ಕಂಡಿದ್ದು ಅವನಿಗೆ ಅಚ್ಚರಿಯಾದರೂ ಅದನ್ನು ತೋರಿಸಿಕೊಳ್ಳದೆ ಸುಮ್ಮನಿದ್ದ. ಸರ್, ಯಾಕೆ ಹಾಗೆ ನೋಡ್ತಿದ್ದೀರಾ? ನಾನು ಶ್ರೀನಿಕಾ ಹೌದೋ ಅಲ್ವೋ ಅಂತನಾ? ನಾನು ಶ್ರೀನಿಕಾನೇ. ಕಾಲೇಜ್ಗೆ ಈ ಥರ ಡ್ರೆಸ್ ಹಾಕ್ಕೊಂಡು ಬರೋದು ಸರಿ ಕಾಣಲ್ಲ ಅಂತ ನಾನು ಹಾಕ್ಕೊಂಡು ಬರಲ್ಲ ಅಷ್ಟೇ, ವಿವರಣೆ ಕೊಟ್ಟಳು ತನ್ನುಡುಗೆಯ ಬಗ್ಗೆ. ನಾನು ನಿಮಗೆ ಏನೂ ಕೇಳಿಲ್ವಲ್ಲ ಎಂದವ ಸುಮ್ಮನೆ ತನ್ನ ಕಣ್ಣೆದುರಿದ್ದ ವಸ್ತುಗಳನ್ನು ಹಿಡಿದ. ನೀವು ಕೇಳದೇ ಇದ್ದರೂ ನಾನು ಹೇಳಲೇಬೇಕು ಸರ್, ಯಾಕಂದರೆ ನಿಮಗೆ ನನ್ನ ಪ್ರೀತಿ ಮೇಲೆ ಅನುಮಾನ ಬರಬಾರ್ದು ಅಲ್ವಾ, ಅದಕ್ಕೆ. ಪ್ರೀತಿ ಮನಸ್ಸಲ್ಲಿರುತ್ತೆ, ನಾವು ಹಾಕೋ ಬಟ್ಟೆಯಲ್ಲಿ ಅಲ್ಲ, ಅವಳ ಮುಖ ನೋಡಿ ಎಂದವ ಮುಂದೆ ನಡೆದ. ನನ್ನ ಮನಸ್ಸಲ್ಲೂ ಪ್ರೀತಿನೇ ಇರೋದು, ಅದು ನಿಮಗೆ ಅರ್ಥನೇ ಆಗ್ತಿಲ್ವಲ್ಲ? ಅವನ ಹಿಂದೆಯೇ ನಗುಮುಖದಿಂದ ನಡೆಯುತ್ತಾ ನುಡಿದಳು. ಅವ ತನಗೆ ಬೇಕಾಗಿದ್ದ ವಸ್ತುಗಳನ್ನು ತೆಗೆದುಕೊಳ್ಳುತ್ತಿದ್ದ. ಸರ್, ತುಂಬ ಚೆನ್ನಾಗಿ ಕಾಣ್ತಿದ್ದೀರಾ ನೀವು ಈ ಟೀ ಶರ್ಟ್ನಲ್ಲಿ, ತನ್ನ ಮನಸ್ಸಿಗೆ ಅನಿಸಿದ್ದನ್ನೇ ಹೇಳಿದಳು. ರಕ್ತ ಬಣ್ಣದ ಟೀ ಶರ್ಟ್ನಲ್ಲಿ ಬೆಳ್ಳನೆಯ ಅವನ ಕುತ್ತಿಗೆಯಲ್ಲಿದ್ದ ಚಿನ್ನದ ಸರ ಅವನ ಅಂದಕ್ಕೆ ಇನ್ನೂ ಚೆನ್ನಾಗಿಯೇ ಕಾಣುತ್ತಿತ್ತು. ಆದರೆ ಅವಳ ಹೊಗಳಿಕೆಗೂ ಅವನ ಮೌನವೇ ಉತ್ತರ. ಅಣ್ಣ, ನಾನು ಏನೇನು ತಗೋಬೇಕೋ ಎಲ್ಲ ತಗೊಂಡೆ ಎಂದ ಸುಂದ್ರಣ್ಣ ಕೃಷ್ಣನಿದ್ದಲ್ಲಿ ಬಂದು. ಇದುವರೆಗೂ ಅವನನ್ನು ನೋಡದ ಶ್ರೀನಿಕಾ ಈಗ ನೋಡಿ ಇವನಾರೆಂದು ಅಂದುಕೊಂಡಳು. ಸರಿ ನಡಿ ಹೋಗೋಣ ಎಂದ ಕೃಷ್ಣ. ಸರ್, ಇವ್ರ್ಯಾರು? ನಾನು ನೋಡೇ ಇಲ್ವಲ್ಲ ಇವರನ್ನ? ಅವನ ಪಕ್ಕ ಬಂದು ನಿಂತು ಕೇಳಿದಳು. ಸುಂದ್ರಣ್ಣ ಶ್ರೀನಿಕಾಳ ಮುಖವನ್ನೇ ನೋಡಿದ. ಅಣ್ಣ, ಯಾರಿವರು? ಸುಂದರ್ ಕೇಳಿದ. ನಮ್ಮ ಕಾಲೇಜು ಸ್ಟೂಡೆಂಟ್ ಸುಂದ್ರಣ್ಣ, ನಡಿ ಹೋಗೋಣ ನಾವು ಎಂದು ಮುಂದೆ ಹೆಜ್ಜೆ ಇಟ್ಟ ಕೃಷ್ಣ. ಸರ್, ಇವ್ರು ಯಾರು ಅಂತ ನನಗೆ ಹೇಳಿಲ್ವಲ್ಲ ನೀವು? ಅವನ ಹಿಂದೆ ನಡೆಯುತ್ತಲೇ ಕೇಳಿದಳು. ಅವ ಉತ್ತರಿಸದೆ ಮುಂದೆ ನಡೆದ. ಸರ್ ಎನ್ನುತ್ತಾ ಅವನ ಹಿಂದೆಯೇ ನಡೆದಳು. ಅಣ್ಣ, ಆ ಹುಡುಗಿ ಕರಿತಿದ್ದಾರೆ ನಿನ್ನ ಎಂದ ಸುಂದರ್. ಅವಳ ಹತ್ರ ನೋಡದೆ ಸುಮ್ಮನೆ ಬಾ ನೀನು ಎಂದ ಕೃಷ್ಣ ಸುಮ್ಮನೆ ನಡೆದ.
ಸರ್, ಕಾಲೇಜಿನಲ್ಲಿ ಎಲ್ರಿಗೂ ಹೆದರಿ ಮಾತಾಡೋದಿಲ್ಲ ಓಕೆ, ಇಲ್ಲಿ ಹೊರಗಡೆ ಯಾರು ನಮ್ಮನ್ನು ನೋಡ್ತಾರೆ, ಯಾಕೆ ನೀವು ಮಾತಾಡ್ತಿಲ್ಲ? ಅವನ ಪಕ್ಕ ಓಡಿ ಬಂದು ನಡೆಯುತ್ತಲೇ ಕೇಳಿದಳು. ಯಾರೋ ನೋಡ್ತಾರೆ ಅಂತ ಹೆದರಿ ನಾನು ನಿಮ್ಮನ್ನು ಕಾಲೇಜಲ್ಲಿ ಮಾತಾಡಿಸದೇ ಇರೋಲ್ಲ. ಅವ್ರು ನೋಡಿದಾಗ ನಿಮ್ಮ ಬಗ್ಗೆ ತಪ್ಪಾಗಿ ಮಾತಾಡ್ತಾರೆ ಅಂತ ನಾನು ಮಾತಾಡೋಲ್ಲ. ಅದಲ್ಲದೆ ನನಗೆ ನಿಮ್ಮ ಜೊತೆ ಮಾತಾಡೋಕ್ಕೆ ಏನಿಲ್ಲ ಎಂದು ತಾನು ಖರೀದಿಸಿದ್ದ ವಸ್ತುಗಳಿಗೆ ಬಿಲ್ ಮಾಡಿಸಲು ನಿಂತ. ಇಲ್ಲಿ ಯಾವಾಗ ಯಾವಾಗ ಬರ್ತೀರಾ ನೀವು ಹೇಳಿ, ನಾನು ಆವಾಗೆಲ್ಲ ಬರ್ತೀನಿ. ಯಾಕಂದರೆ ಕಾಲೇಜ್ ಸ್ಟಾರ್ಟ್ ಆಗೋವರೆಗೂ ನನಗೆ ನಿಮ್ಮ ಜೊತೆ ಮಾತಾಡೋದಕ್ಕಾಗೋಲ್ಲ. ನಾವಿಲ್ಲಿ ಯಾವಾಗಲೂ ಬರ್ತೀವಿ ಥಟ್ಟನೆ ನುಡಿದ ಸುಂದರಣ್ಣ. ಸುಂದರಣ್ಣ ಎಂದ ಕೃಷ್ಣ ಅವಳಿಗೇನೂ ತನ್ನ ಬಗ್ಗೆ ಗೊತ್ತಾಗಬಾರದೆಂದು. ಕೃಷ್ಣನ ಮಾತಿಗೆ ಬಾಯಿ ಮುಚ್ಚಿದ ಸುಂದರಣ್ಣ. ಸರಿ ಅದು ಬಿಡಿ, ಪಕ್ಕದಲ್ಲಿ ಕಾಫಿ ಶಾಪ್ ಇದೆ, ಬನ್ನಿ ಅಲ್ಲಿ ಕಾಫಿ ಕುಡಿಯೋಣ ಕರೆದಳು ಚಂದದಿಂದ. ಅವ ಸುಮ್ಮನೆ ನಿಂತ ಅವಳತ್ತ ನೋಡದೆ. ಅಣ್ಣ, ಅವ್ರು ಅಷ್ಟು ಮಾತಾಡಿಸ್ತಿದ್ದಾರೆ, ಮಾತಾಡು ಎಂದ ಸುಂದರಣ್ಣ. ಹಾಗೆ ಹೇಳಿ, ನನಗೆ ಈ ಸರ್ ಅಂದರೆ ತುಂಬ ಇಷ್ಟ, ಆದರೆ ಇವರು ನನ್ನ ಹತ್ರ ಮಾತಾಡೋದೇ ಇಲ್ಲ ಅಂತಾರೆ ಎಂದಳು ಸುಂದರಣ್ಣನನ್ನು ನೋಡುತ್ತಾ. ಅಣ್ಣ ಅಷ್ಟು ಕೇಳ್ತಿದ್ದಾರೆ, ಯಾಕೆ ಮಾತಾಡೋಲ್ಲ ನೀನು ಎಂದ ಸುಂದರನ ಮಾತಿಗೂ ಉತ್ತರಿಸದೆ ತನ್ನ ಜೇಬಿನಲ್ಲಿ ಕೈಯಿಟ್ಟು ಬಿಲ್ ಮಾಡುತ್ತಿದ್ದದನ್ನೇ ನೋಡುತ್ತಾ ನಿಂತ. ಹೀಗೆ ಅವ್ರು ಯಾವಾಗಲೂ. ಹೌದು, ನೀವ್ಯಾರು? ನನಗೆ ಗೊತ್ತಿರೋ ಹಾಗೆ ಸರ್ ಮನೆಯಲ್ಲಿ ಒಬ್ಬರೇ ಇರ್ತಾರೆ, ಅದು ಆ ಚಾಕೋನ್ ಜೊತೆ ಎಂದಳು ತನ್ನ ಜಡೆಯ ಜೊತೆ ಆಟ ಆಡುತ್ತಾ. ಸುಂದರ, ತಗೋ ಸಾಮಾನೆಲ್ಲ, ನಡಿ ಹೋಗೋಣ ಎಂದ ಕೃಷ್ಣ ಅವನಿಗೂ ಮಾತನಾಡಲು ಬಿಡದೆ ಅವಳನ್ನು ನೋಡದೆ. ಸುಂದರಣ್ಣ ಮಾತನಾಡದೆ ವಸ್ತುಗಳ ಚೀಲ ಹಿಡಿದು ಬಾಗಿಲತ್ತ ನಡೆದ. ಪಕ್ಕದಲ್ಲಿ ನಿಂತಿದ್ದವಳ ಕಣ್ಣನ್ನೊಮ್ಮೆ ನೋಡಿ ಮುಂದೆ ನಡೆದ ಕೃಷ್ಣನನ್ನು ನೋಡುತ್ತಾ ನಿಂತ ಹುಡುಗಿ, ಅದು ಯಾವಾಗ ಈ ಮರಕ್ಕೆ ನನ್ನ ಮೇಲೆ ಪ್ರೀತಿ ಬರುತ್ತೋ ಎಂದುಕೊಂಡು ಅಲ್ಲಿಂದ ನಡೆದಳು. ಶ್ರೀನಿಕಾ, ಈ ಥರ ಪ್ರತಿದಿನ ಡ್ರೆಸ್ ಹಾಕೊಳ್ಳೋಕ್ಕೆ ಏನು ನಿನಗೆ? ಆ ಚೂಡಿದಾರ್ನಲ್ಲಿ ನೀನು ಒಳ್ಳೆ ಮಿಡ್ಲ್ ಕ್ಲಾಸ್ ಗೌರಮ್ಮನ ಹಾಗೆ ಕಾಣ್ತೀಯ. ಮಾರ್ಟ್ನಿಂದ ಬಂದ ಮೇಲೆ ಬಟ್ಟೆ ಬದಲಾಯಿಸಿ ಮೆಟ್ಟಿಲು ಇಳಿದು ಬಂದ ಮಗಳನ್ನು ಕುಳಿತಲ್ಲಿಂದಲೇ ನೋಡಿ ಎಂದರು ವಿಶಾಖ. ಮಂಡಿಯವರೆಗೂ ತೊಟ್ಟಿದ್ದ ಆ ಪುಟ್ಟ ಸ್ಕರ್ಟ್ನಲ್ಲಿ ಶ್ರೀನಿಕಾಳ ಬೆಳ್ಳನೆಯ ಕಾಲುಗಳು ಮಿಂಚುತ್ತಿದ್ದವು. ವಿಶಾಖರವರ ಗುಣವೇ ಅಂತಹದ್ದು. ಕಾಲಕ್ಕೆ ತಕ್ಕಂತೆ ಅವರ ಯೋಚನೆಗಳು ಬದಲಾಗಿದ್ದರೂ ತಮ್ಮ ಶ್ರೀಮಂತಿಕೆಯಿಂದಲೇ ಎಲ್ಲವನ್ನೂ ಅಳೆಯುತ್ತಿದ್ದರು. ಎಲ್ಲರ ಮುಂದೆಯೂ ತಮ್ಮ ಮಾತುಗಳೇ ನಡೆಯಬೇಕು, ತಮ್ಮ ಹಠವೇ ಆಗಬೇಕು. ಅವರ ಮಾತುಗಳು, ನಿರ್ಧಾರಗಳು ಎದುರಿಗಿನವರಿಗೆ ನೋವು ಕೊಡುವುದೋ ಇಲ್ಲವೋ ಎಂದು ಯೋಚಿಸದೆ ಮಾತನಾಡುವವರೇ. ತಮ್ಮ ಆಸ್ತಿ ಅಂತಸ್ತನ್ನು ಮುಂದಿಟ್ಟು ಎಲ್ಲರ ಮುಂದೆ ಶ್ರೀಮಂತಿಕೆಯಿಂದ ಮೆರೆಯುವವರೇ.
ಮಮ್ಮ, ಇನ್ಮೇಲೆ ಕಾಲೇಜ್ ಇರೋದಿಲ್ವಲ್ಲ, ಸೊ ಹಾಕೋತೀನಿ ಬಿಡು ಎಂದ ಶ್ರೀನಿಕಾ ಬಂದು ವಿಶಾಖರವರ ಪಕ್ಕದಲ್ಲಿ ಕುಳಿತಳು. ಈ ಕೂದಲನ್ನು ಕಟ್ ಮಾಡಿಸಿ ಯಾವುದಾದ್ರೂ ಒಂದು ಹೇರ್ ಸ್ಟೈಲ್ ಮಾಡಿಸ್ಕೋಬಾರ್ದಾ ಎಂದರು ಅವಳ ಜಡೆ ನೋಡಿ. ಮಮ್ಮಿ, ನಿನಗೆಷ್ಟು ಸರಿ ಹೇಳಿದ್ದೀನಿ ನಾನು ಕೂದಲನ್ನು ಕಟ್ ಮಾಡಿಸೋದಿಲ್ಲ ಅಂತ. ನನಗೆ ಉದ್ದ ಕೂದಲು ಅಂದರೆ ಇಷ್ಟ, ಸೊ ನಾನು ಹೀಗೆ ಉದ್ದ ಕೂದಲನ್ನೇ ಮೇಂಟೈನ್ ಮಾಡೋದು ಎಂದಳು ಅವರ ಕೊರಳಿಗೆ ಕೈ ಹಾಕಿ. ಏನೋಪ್ಪ, ಫ್ಯಾಷನ್ ಆಗಿರೋ ಅಂದರೆ ನೀನು ಕಾಲೇಜ್ ಹೋಗುವಾಗ ಚೂಡಿದಾರ್ ಅಂತೀಯ, ಬಂದ ಮೇಲೆ ಜೀನ್ಸ್ ಸ್ಕರ್ಟ್ ಹಾಕೋತೀಯ, ಯಾಕೋ ನನಗೆ ಅರ್ಥನೇ ಆಗ್ತಿಲ್ಲ. ನಿಮ್ಮಪ್ಪ ನಿನಗೇನು ಕಡಿಮೆ ಮಾಡಿದ್ದಾರೆ ಅಂತ ಈ ಥರ ಲೋ ಕ್ಲಾಸ್ ಹಾಗೆ ಆಡ್ತಿದ್ಯಾ ನೀನು? ಕೇಳಿದರು ತಮ್ಮ ದುಡ್ಡಿನ ಅಹಂ ಮುಂದಿಟ್ಟು. ನನ್ನ ಮಗಳಿಗೆ ನಾನು ಯಾವುದಕ್ಕೂ ಕಡಿಮೆ ಮಾಡಿಲ್ವೇ ಎನ್ನುತ್ತಾ ಬಂದ ಗುರುರಾಜ್ರವರು ಅವರ ಪಕ್ಕ ಬಂದು ಕುಳಿತರು. ಎಸ್ ಪಪ್ಪ ಎಂದಳು ಶ್ರೀನಿಕಾ. ರೀ ನೋಡಿ ಇವಳನ್ನು, ಕಾಲೇಜ್ಗೆ ಹೋಗುವಾಗ ಹಳ್ಳಿ ಗುಗ್ಗು ಹಾಗೆ ರೆಡಿ ಆಗ್ತಾಳೆ ಯಾವಾಗ ನೋಡಿದ್ರು ಎಂದರು ವಿಶಾಖ ಗುರುರಾಜರನ್ನು ನೋಡುತ್ತಾ. ಅವಳು ಇಷ್ಟದ ಹಾಗೆ ಇರಲಿ ಬಿಡು ವಿಶು ಅವಳು. Thank you ಪಪ್ಪ ಎಂದ ಶ್ರೀನಿಕಾ ಗುರುರಾಜರ ಹೆಗಲಿಗೆ ತನ್ನ ಕೈ ಹಾಕಿದಳು. ನೋಡಿದರು ಇವಳಿಗಲ್ಲ ನಮಗಂತಾರೆ, ಅಷ್ಟೆಲ್ಲ ಆಸ್ತಿ ಇಟ್ಕೊಂಡು ಮಗಳಿಗೆ ಒಳ್ಳೆ ಬಟ್ಟೆ ಕೊಡಿಸ್ಲಿಲ್ಲ ಅಂತ. ಮಮ್ಮಿ, ನಾನು ಹಾಕೋ ಚೂಡಿದಾರ್ ಏನು ಕಡಿಮೆ ಬೆಲೆದ್ದು ಅಂದ್ಕೊಂಡಿದ್ಯಾ? ಅವೆಲ್ಲನೂ ಸಾವಿರಾರು ರೂಪಾಯಿ ಕೊಟ್ಟು ತಗೊಂಡಿದ್ದೀನಿ ನಾನು. ಆದರೂ ಈ ಥರ ಫ್ಯಾಷನ್ ಆಗಿರೋ ಬಟ್ಟೆ ಹಾಕೋದನ್ನು ಬಿಡಬೇಡ ನೀನು, ಅದೇ ನಮ್ಮ ಸ್ಟೇಟಸ್ಗೆ ಸರಿಯಾದದ್ದು. ಯಾವುದು ನಮ್ಮದಲ್ವೋ ಅದನ್ನು ನಮ್ಮದು ಅಂದ್ಕೊಂಡು ತೋರಿಸೋದು ಒಂದು ಸ್ಟೇಟಸ್. ಏನು ವಿಶು? ಕೇಳಿದ ಗುರುರಾಜರ ಮುಖದಲ್ಲಿ ನೋವಿನ ಗೆರೆಗಳು. ಅವರ ಮಾತಿಗೆ ವಿಶಾಖರವರು ಕಣ್ಣು ಕೆಂಪು ಮಾಡಿ ಅವರನ್ನೇ ನೋಡಿದರೆ, ಅಂದರೆ ಏನರ್ಥ ಪಪ್ಪ? ಕೇಳಿದಳು ಶ್ರೀನಿಕಾ. ಮುಂದೆ ಮಾತನಾಡುವ ಮೊದಲೇ ಅವಳ ಫೋನ್ ರಿಂಗಾದ ಶಬ್ದ ಕೇಳಿತು. ಶ್ರೀನಿಕಾ, ನಿಮ್ಮ ಪಪ್ಪ ಹಾಗೆ ಏನಾದರೂ ಅಂತಿರ್ತಾರೆ, ಹೋಗು, ನಿನ್ನ ಫೋನ್ ರಿಂಗ್ ಆಗ್ತಿದೆ ನೋಡು ಹೋಗು. ಹಾಗೆ ಸುಶಾಂತ್ ಮನೆಗೆ ಹೋಗಬೇಕು, ಚೂಡಿದಾರ್ ಎಲ್ಲ ಹಾಕ್ಕೋಬೇಡ, ಫ್ಯಾಷನ್ ಆಗಿರೋದನ್ನೇ ಹಾಕ್ಕೊಂಡು ರೆಡಿಯಾಗು ಎಂದರು ವಿಶಾಖ. ಓಕೆ ಮಮ್ಮಿ ಎಂದ ಶ್ರೀನಿಕಾ ಮೇಲೆದ್ದು ನಡೆದಳು. ರೀ, ನಿಮ್ಗೆ ಎಷ್ಟು ಸರಿ ಹೇಳಿದ್ದೀನಿ ಮಕ್ಕಳ ಮುಂದೆ ಈ ಥರ ಎಲ್ಲ ಮಾತಾಡಬೇಡಿ ಅಂತ ಗದರಿದರು ವಿಶಾಖ ಗುರುರಾಜರಿಗೆ. ನಾನು ಹೇಳಿದ್ರಲ್ಲಿ ತಪ್ಪಿಲ್ಲವಲ್ಲ ಏನು? ಇದೆಲ್ಲ ನಿಮ್ಮದಲ್ಲದೆ ಇರಬಹುದು, ಇದೆಲ್ಲ ನಂದು. ಕಣ್ಣು ದೊಡ್ಡದು ಮಾಡಿ ಎಂದವರೇ ಅಲ್ಲಿಂದ ಎದ್ದು ನಡೆದು ಬಿಟ್ಟರು. ನೀನು ಮಾಡ್ತಿರೋದು ತುಂಬ ದೊಡ್ಡ ತಪ್ಪು ವಿಶಾಖ, ನಿನಗೀಗಲ್ಲ ಮುಂದೆ ಒಂದಿನ ಅರ್ಥ ಆಗೇ ಆಗುತ್ತೆ ಎಂದುಕೊಂಡರು ಗುರುರಾಜರು ಮನದಲ್ಲಿ ಮುಖ ಸಣ್ಣದು ಮಾಡಿಕೊಂಡು.
ಇತ್ತ ಕೋಣೆಗೆ ಬಂದ ಶ್ರೀನಿಕಾ ತನ್ನ ಅಕ್ಕನ ಕಾಲ್ ರಿಸೀವ್ ಮಾಡಿ ಕಿವಿಗಿಟ್ಟಳು. ಅಕ್ಕ, ಬಂದ್ಬಿಡೆ ನಮ್ಮ ದೇಶಕ್ಕೆ. ನಮ್ಮ ದೇಶದಲ್ಲಿ ಇಲ್ಲದೇ ಇರೋದು ನಿನಗೆ ಆ ದೇಶದಲ್ಲಿ ಏನಿದೆ? ಮಂಚದ ಮೇಲೆ ಬೆನ್ನು ಮಾಡಿ ಮಲಗಿದವಳು ಅಲ್ಲೆಲ್ಲೋ ದೂರದ ದೇಶದಲ್ಲಿದ್ದ ತನ್ನ ಅಕ್ಕನ ಜೊತೆ ಮಾತಿಗಿಳಿದಳು. ನೋ ನೋ, ನಾನು ಬರೋಲ್ಲ ಬೇಬಿ. ನನಗೆ ಇಲ್ಲಿ ಇರೋಕ್ಕೆ ತುಂಬ ಇಷ್ಟ. ಸೊ ನಾನು ಇಲ್ಲೇ ಇರ್ತೀನಿ ಎಂದಳು ಶ್ರೀನಿಕಾಳ ಅಕ್ಕ ವರ್ಣಿಕಾ. ನನಗೆ ಗೊತ್ತು ನೀನು ಯಾಕೆ ಇಲ್ಲಿಗೆ ಬರೋಲ್ಲ ಅಂತಿದೀಯಾ ಅಂತ. ಏನು ಗೊತ್ತು ನಿನಗೆ? ಅದೇನೋ ಗೊತ್ತು ಬಿಡು, ನೀನು ಬಾ ಇಲ್ಲಿಗೆ. ಈ ಮಾಡ್ಲಿಂಗ್ ಲೋಕನ ಬಿಟ್ಟು ಬರೋಕ್ಕೆ ನನಗೆ ಇಷ್ಟ ಇಲ್ಲ ಶ್ರೀನಿ. ನಮಗಿಂತ ನಿನಗೆ ಅದೇ ಇಷ್ಟ ಆಯಿತಾ? ಹಾಗಲ್ಲ ಬೇಬಿ. ನೀನೇನೂ ಕಾರಣ ಹೇಳಬೇಡ. ನೀನು ಅಂದರೆ ನನಗೆ ಎಷ್ಟು ಇಷ್ಟ ಅಂತ ಗೊತ್ತಿಲ್ವ ನಿನಗೆ? ಗೊತ್ತು ಬೇಬಿ, ಆದರೂ ಬರೋದಿಲ್ಲ ಅಲ್ವಾ? ಮುನಿಸಿಕೊಂಡಂತೆ ಕೇಳಿದಳು ಶ್ರೀನಿಕಾ. ಹಾಗೇನಿಲ್ವೇ, ನೀನು ಕಾರಣ ಎಲ್ಲ ಹೇಳಬೇಡ. ಇಲ್ಲಿ ಆರಾಮಾಗಿದ್ದೋಳು ಆ ದೇಶಕ್ಕೆ ಯಾಕೆ ಹೋಗಿದ್ಯಾ ಅಂತನೂ ಗೊತ್ತು, ಯಾಕೆ ಬರ್ತಿಲ್ಲ ಅಂತನೂ ಗೊತ್ತು. ಆದರೆ ನೆನ್ಪಿಟ್ಕೋ, ನಿನ್ನನ್ನು ನಾನಿಲ್ಲಿಗೆ ಕರೆಸ್ಕೊಂಡೇ ಕರೆಸ್ಕೋತೀನಿ ಎಂದ ಶ್ರೀನಿಕಾ ಕಾಲ್ ಕಟ್ ಮಾಡಿದಳು ವರ್ಣಿಕಳ ಮೇಲೆ ಮುನಿಸಾಗಿ. ಅಕ್ಕನೆಂದರೆ ಜೀವವೇ ಶ್ರೀನಿಕಾಳಿಗೆ. ವರ್ಣಿಕಳಿಗೂ ಶ್ರೀನಿಕಾ ಎಂದರೆ ಪ್ರೀತಿಯೇ. ಆದರೆ ವರ್ಣಿಕಾ ಗುಣದಲ್ಲಿ ತನ್ನ ತಾಯಿಯನ್ನು ಹೋಲುವವಳು. ಶ್ರೀನಿಕಾ ತನ್ನ ತಂದೆಯಂತಾದರೂ ವಿಶಾಖರವರ ಕೆಲವೊಂದು ಗುಣಗಳು ಮೈಗಂಟಿದ್ದವಷ್ಟೇ. ವರ್ಣಿಕಾ ತನ್ನ ಮನದಲ್ಲಿನ ಗುಟ್ಟೊಂದನ್ನು ಯಾರಿಗೂ ಹೇಳದೆ ದೇಶ ಬಿಟ್ಟು ಹೋಗಿ ವರ್ಷ ಕಳೆದಿತ್ತು. ತಾನು ದೇಶ ಬಿಟ್ಟು ದೇಶಕ್ಕೆ ಹೋಗುವಾಗ ಗುರುರಾಜರ ಮುಂದೆ ಹೇಳಿದ್ದ ಮಾತುಗಳನ್ನೇ ಕೇಳಿಸಿಕೊಂಡಿದ್ದ ಶ್ರೀನಿಕಾಳಿಗೆ ಸತ್ಯ ಏನೆಂದು ಪೂರ್ತಿಯಾಗಿ ಗೊತ್ತಿರಲಿಲ್ಲ. ತನ್ನ ಅಕ್ಕನ ಮೇಲಿನ ಪ್ರೀತಿಯಿಂದ ಸತ್ಯವನ್ನು ಕೆದಕದೆ ತಪ್ಪೊಂದನ್ನು ಮಾಡಲು ಹೊರಟಿದ್ದಾಳೆಂದು ಗೊತ್ತಾಗಲೇ ಇಲ್ಲ ಈ ನಯನ ಸುಂದರಿಗೆ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.